ಅಥಣಿ ಸುದ್ದಿ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನಲ್ಲಿ ಐ ಬಿ ರೋಡ್ ತೆಗ್ಗು ಗುಂಡಿಗಳು ಬಿದ್ದಿದ್ದು ಪ್ಯಾಚ್ ವರ್ಕ್ ಮಾಡಿ ಕಡಿ ರೋಡ ಮೇಲೆ ಪೂರ್ಣ ರಸ್ತೆ ನಿರ್ಮಾಣ ಮಾಡಿಲ್ಲ ಈ ರಸ್ತೆಯಲ್ಲಿ ಸಂಚರಿಸುವವರಿಗೆ ಧೂಳು ತೆಗ್ಗು ಗುಂಡಿ ಅಂತ ರಸ್ತೆ ಏನಾದರೂ ರಸ್ತೆ ಪೂರ್ಣ ನಿರ್ಮಾಣವಾಗುತ್ತಾ ದೃಶ್ಯಾವಳಿಯಲ್ಲಿ ನೀವು ನೋಡಬಹುದು ಯಾವ ರೀತಿ ಈ ರಸ್ತೆ ಇದೆ ಎನ್ನುವುದನ್ನು ಸಂಬಂಧಪಟ್ಟವರು ಕಣ್ಣು ಕಾಣದ ಕುರುಡನಂತೆ ವರ್ತಿಸುವರು ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆಯಲ್ಲಿ ನೋಡಬಹುದು ಯಾವ ರೀತಿ ಧೂಳು ಕಡಿಗಳು ಬಿದ್ದಿದ್ದನ್ನ ಯಾವುದಾದರೂ ಬೈಕ್ ಸವಾರರ ಗಾಡಿ ಜರದರೆ ಅನಾಹುತ ಸಂಭವಿಸಿದರೆ ಯಾರು ಹೊಣೆಗಾರರು ಆಳಾದ ರಸ್ತೆಯಲ್ಲಿ ರಸ್ತೆ ಪಕ್ಕ ಬೀದಿ ವ್ಯಾಪಾರಿಗಳು ತಳ್ಳುವ ಗಾಡಿ ಬಜಿ ವಡಪಾವ್ ಹೋಟೆಲ್ಗಳು ಟೀ ಶಾಪ್ಗಳು ಫ್ರೂಟ್ಸ್ ವ್ಯಾಪಾರಿಗಳು ಪಾನಿಪುರಿ ಇನ್ನು ಅನೇಕ ವ್ಯಾಪಾರ ಮಾಡುತ್ತಿರುವ ವ್ಯಾಪಾರಸ್ಥರು ಈ ರಸ್ತೆ ಧೂಳಿನಿಂದ ಕಡಿಗಳು ರಸ್ತೆಯಲ್ಲಿ ಬೀಳುವುದರಿಂದ ತೊಂದರೆ ಆಗುತ್ತೆ ಪೂರ್ಣ ರಸ್ತೆ ನಿರ್ಮಾಣ ಮಾಡುತ್ತಾರೆ ರಸ್ತೆ ನಿರ್ಮಾಣ ಆಗುವವರೆಗೂ ಏನಾದರೂ ವ್ಯವಸ್ಥೆ ಮಾಡುತ್ತಾರಾ ಇನ್ನಾದರೂ ಈ ರಸ್ತೆಯನ್ನು ಸರಿಪಡಿಸುತ್ತಾರಾ ಆ ರಸ್ತೆಯಲ್ಲಿ ಸಂಚರಿಸುವ ವಾಹನರು ಮತ್ತು ಬೈಕ್ ಸವಾರರಿಗೆ ವ್ಯವಸ್ಥೆ ಮಾಡ್ತಾರಾ ಸಂಬಂಧಪಟ್ಟವರು ಸಂಬಂಧಪಟ್ಟ ಅಧಿಕಾರಿಗಳು ಜಿಲ್ಲಾ ಆಡಳಿತ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ರಾಜ್ಯಪಾಲರು ರಾಷ್ಟ್ರಪತಿಗಳು ಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿಗಳು ಮಾನ್ಯ ಶಾಸಕರು ಈ ರಸ್ತೆಯನ್ನು ಸರಿಪಡಿಸುತ್ತಾರಾ ಅಥವಾ ಅಥಣಿ ತಾಲೂಕನ್ನು ಅಭಿವೃದ್ಧಿಯನ್ನಾಗಿ ಕೆರೆಯ ಅಭಿವೃದ್ಧಿ ರೈಲ್ವೆ ಅಭಿವೃದ್ಧಿ ಟ್ರಾಫಿಕ್ ಅಭಿವೃದ್ಧಿ ವಿಮಾನ ನಿಲ್ದಾಣ ಅಭಿವೃದ್ಧಿ ಅಥಣಿ ಜಿಲ್ಲೆಯನ್ನಾಗಿ ಹ ಅಥಣಿ ಜಿಲ್ಲಾ ಕಾರ್ಯಗಳು ಅಭಿವೃದ್ಧಿ ಯಾವಾಗ ಮಾಡಬಹುದು ಯಥಾಸ್ಥಿತಿ ಮುಂದುವರೆಯುತ್ತಾ ವರದಿ ಮಹೇಶ್ ಶರ್ಮಾ